ಒಂದು ವಾರದ ಹಿಂದೆ ಬೆಳ್ತಂಗಡಿಯಲ್ಲಿ ನಡೆದಂಥ ಬ್ರಹ್ಮಾಂಡ ಭ್ರಷ್ಟಾಚಾರ, ಐ ಬಿಯ ಭ್ರಷ್ಟಾಚಾರದ ಬಗ್ಗೆ ನಾನೊಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ಎಲ್ಲ ಕಡತಗಳನ್ನು ಸಾರ್ವಜನಿಕ ವಲಯದಲ್ಲಿಟ್ಟಿದ್ದೇನೆ. ಅದಕ್ಕೆ ಲೋಕಾಯುಕ್ತದಲ್ಲಿ ಕೇಸ್ ಕೂಡ ಈಗ ಹಾಕಲಾಗಿದೆ. ಆ ಹೋರಾಟದಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಾನು ಬೇಡ್ತಾ ಇದ್ದೇನೆ ಅನ್ನುವ ಮಾತನ್ನು ನಿಮಗೆ ಹೇಳ್ತಾ ಇದ್ದೇನೆ. ಐ ಬಿಯ ಭ್ರಷ್ಟಾಚಾರ ಆಗ್ತಿದ್ದಂಗೆ ಬೆಳ್ತಂಗಡಿಯಲ್ಲಿ ಇನ್ನೊಂದು ಭ್ರಷ್ಟಾಚಾರದ ವಾಸನೆ ಬರ್ತಾ ಇದೆ. ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲ, ಇದರಲ್ಲಿ ಬಹುಶಃ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ಭ್ರಷ್ಟಾಚಾರ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷ ಎಂದೂ ಕೂಡ ಅಡ್ಡ ಮಾಡಿರುವಂಥ ಪ್ರಸಂಗ ಇತಿಹಾಸದಲ್ಲಿಲ್ಲ. ನಾವು ಅಭಿವೃದ್ಧಿಯ ಪರ, ಅಭಿವೃದ್ಧಿ ಎಲ್ಲಾಗುತ್ತೆ ಅಲ್ಲಿ ನಾವು ನಮ್ಮ ಕೈ ಜೋಡಿಸುವ ಕೆಲಸವನ್ನು ನಾವು ಮಾಡ್ತೇವೆ. ಆದರೆ ಏನು ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿವರೆಗೆ ಇರುವಂಥ ಹೈವೇ ಅಭಿವೃದ್ಧಿ ಇದೆ, ಇವತ್ತವರೆಗೂ ನಾವು ಅದ್ರ ಬಗ್ಗೆ ಒಂದು ಕಡೆ ಚಕಾರ ಎತ್ತಲಿಲ್ಲ, ಒಂದು ಕಡೆ ವಿರೋಧ ಪಡಿಸಲಿಲ್ಲ. ಎಲ್ಲೇ ಸಮಸ್ಯೆ ಬಂದರೂ ಅದನ್ನು ರಾಜಕೀಯವಾಗಿ ಬಳಸದೆ ನಾವು ನೇರವಾಗಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿದ್ವಿ. ಎಲ್ಲೂ ಕೂಡ ಒಂದು ಹೋರಾಟವನ್ನು ಮಾಡಲಿಲ್ಲ, ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಕುಂಠಿತ ಆಗಬಾರ್ದು ಅನ್ನೋ ವಿಚಾರದಲ್ಲಿ ಇಟ್ಕೊಂಡು. ಆದರೆ ಒಂದು ಎರಡು ಮೂರು ದಿನಗಳಲ್ಲಿ ನಡೀತಿರುವಂಥ ಬೆಳವಣಿಗೆಗಳನ್ನು ನೋಡಿದ್ರೆ ಅದರೊಂದಷ್ಟು ದಾಖಲಾ, ನಾನು ಯಾವುದೇ ವಿಚಾರ ಮಾತಾಡಿದ್ರು ಗಾಳಿಯಲ್ಲಿ ಮಾತಾಡಲ್ಲ, ಆ ಎಲ್ಲ ದಾಖಲಾತಿಗಳನ್ನು ತೆಗೆದೇ ನಾನು ಮಾತಾಡೋದು. ಆರ್ ಟಿ ಐಗೆ ಹಾಕಿ ಕೆಲವು ದಾಖಲಾತಿಗಳನ್ನು ತೆಗೆದಿದ್ದೇನೆ, ಇನ್ನೊಂದಷ್ಟು ಆರ್ ಟಿ ಐಗೆ ಹಾಕಿದ್ದೇನೆ. ಈ ದಾಖಲಾತಿ ಪ್ರಕಾರ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೆರಡು ನಿತಿನ್ ಗಡ್ಕರಿ ಅವರು ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಸನ್ಮಾನ್ಯ ಮಾಜಿ ಸಂಸದರಾದಂಥ ನಳಿನ್ ಕುಮಾರ್ ಕಟೀಲ್ ಅವರ ಸಮ್ಮುಖದಲ್ಲಿ ಬೆಳ್ತಂಗಡಿ ತಾಲೂಕಿನ ಪುಂಜಾಲ್ಕಟ್ಟೆ ಚಾರ್ಮಾಡಿಗೆ ಫೋರ್ ಲೇನ್ ರೋಡ್ಗೆ ಘೋಷಣೆಯನ್ನು ಮಾಡಿ ಏಳ್ನೂರ ಹದಿನೆಂಟು ಕೋಟಿ ದುಡ್ಡನ್ನು ಅವರು ಅದಕ್ಕೆ ಇಡ್ತಾರೆ. ನಮಗೂ ಕೂಡ ಭಾಳ ಸಂತೋಷ ಆಯಿತು. ಬಂಟ್ವಾಳದಿಂದ ಪುಂಜಾಲ್ಕಟ್ಟೆಯವರಿಗೆ ಒಳ್ಳೆ ಹೈವೇ ಇದೆ, ಅದೇ ರೀತಿಯ ಹೈವೇ ಬೆಳ್ತಂಗಡಿಲೂ ಬರಬೇಕು, ಚಾರ್ಮಾಡಿ ಈ ಕಡೆ ಪೆರಿಯ ಶಾಂತಿ ಎಲ್ಲ ಕಡೆಗೂ ಈ ಹೈವೇ ಹೋಗಬೇಕು ಅನ್ನೋ ಅತ್ಯಂತ ಸಂತೋಷದ ದಿನಗಳು ನಮಗೂ ಕೂಡ ಇತ್ತು. ನಾವು ಕೂಡ ಸುರಕ್ಷಿತವಾಗಿ ಹೈವೇಲಿ ಹೋಗ್ಬೋದು, ಬೇಗ ಮಂಗಳೂರಿಗೆ ತಲುಪ್ಬೋದು ಅಂತ ಭಾಳ ಸಂತೋಷ ಇತ್ತು. ಒಂದು ಅಗ್ರಿಮೆಂಟನ್ನು ಕೂಡ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮಾಡ್ತಾರೆ. ಅದು ಇದೇ ಅಗ್ರಿಮೆಂಟ್. ಅದು ಈ ಅಗ್ರಿಮೆಂಟ್ನ ಪ್ರಕಾರ ಇಲಾಖೆ ಮತ್ತು ಡಿ ಪಿ ಜೈನ್ ಅನ್ನುವ ಕಂಪನಿಗೆ ಈ ಅಗ್ರಿಮೆಂಟ್ನ ಮಾಡ್ತಾರೆ. ಈ ಡಿ ಪಿ ಜೈನ್ ಅಂದರೆ ಇವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ನಮ್ಮ ಕೇಂದ್ರದ ರಸ್ತೆ ಮತ್ತು ರಸ್ತೆ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಅವರು ಗೆದ್ದಿರೋದು ನಾಸಿಕ್ನಿಂದ, ನಾಸಿಕ್ನ ಎಂ ಪಿ. ಅದೇ ನಾಸಿಕ್ನವರಾದ, ಅದೇ ನಾಸಿಕ್ನ ಕಾಂಟ್ರಾಕ್ಟರ್ ಆದ ಡಿ ಪಿ ಜೈನ್ಗೆ ಈ ಅಗ್ರಿಮೆಂಟನ್ನು ಮಾಡಿಕೊಡ್ತಾರೆ. ನಲವತ್ತು ಕಿಲೋಮೀಟರ್ ಹೈವೇಗೆ ಅವರು ಟೆಂಡರನ್ನು ಹಾಕ್ತಾರೆ. ಟೆಂಡರ್ ಮೊತ್ತಕ್ಕಿಂತ ಮೂವತ್ತ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ಕೆಳಗಡೆ ಅವರು ಟೆಂಡರನ್ನು ಹಾಕ್ತಾರೆ.
ಸಾಮಾನ್ಯ ಮನುಷ್ಯರ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಕೋಟಿಯ ಕೆಲಸಕ್ಕೆ ಟೆಂಡರ್ ಕರೆದ್ರೆ ಅರವತ್ತೊಂಬತ್ತು ಲಕ್ಷ ರೂಪಾಯಿಗೆ ಅವರು ಟೆಂಡರನ್ನು ಹಾಕ್ತಾರೆ. ಏಳ್ನೂರ ಹದಿನೆಂಟು ಕೋಟಿಯ ಟೆಂಡರ್ಗೆ ಒಬ್ಬ ಮುನ್ನೂರ ಎಂಬತ್ತೈದು ಕೋಟಿಗೆ ನಾನು ಕೆಲಸ ಮಾಡಿಕೊಡ್ತೇನೆ ಅಂತ ಹೇಳಿದ್ರೆ, ಒಂದ ಟೆಂಡರನ್ನು ಕರೆದಿರುವ ಇಂಜಿನಿಯರ್ ಕಳ್ಳ ಇರಬೇಕು, ಇರುವ ಟೆಂಡರ್ ಕರೆಯುವಂಥ ಈ ಗುತ್ತಿಗೆದಾರ ಕಳ್ಳ ಇರಬೇಕು. ಯಾರೋ ಒಬ್ರು ಇದರಲ್ಲಿ ಕಳ್ಳರಿದ್ದಾರೆ. ಈ ಟೆಂಡರನ್ನು ಕೊಟ್ಟು ಈಗ ಒಂದು ವರ್ಷ ಆಗಿದೆ. ಈಗೆಲ್ಲ ನೀವು ನೋಡ್ತಾ ಇದ್ದೀರಾ, ಅತ್ಯಂತ ಅವೈಜ್ಞಾನಿಕವಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪುಂಜಾಲಕಟ್ಟೆಯಲ್ಲಿ ಒಂದಿಷ್ಟು ಕೆಲಸ, ಮಾಲಾಡಿಯಲ್ಲಿ ಒಂದಿಷ್ಟು ಕೆಲಸ, ಬೆಳ್ತಂಗಡಿ ನಗರ ವ್ಯಾಪ್ತಿಯಲ್ಲಿ ಯಾವುದೂ ಕೆಲಸ ಇಲ್ಲ, ಗುರಾಯಿನಕೆರೆ ಮತ್ತು ಬೆಳ್ತಂಗಡಿಯ ಮಧ್ಯಭಾಗದಲ್ಲಿ ಒಂದಿಷ್ಟು ಕೆಲಸ, ಕಾಶಿ ಬೆಟ್ಟ ಹತ್ರ ಒಂದಿಷ್ಟು ಕೆಲಸ. ಯಾಕೆ ಇವರಿಗೆ ಒಂದೊಂದೇ ಭಾಗವನ್ನು ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು, ಇವ್ರು ಹಂಗೆ ಮಾಡಲಿಲ್ಲ. ಎಲ್ಲ ವ್ಯಾಪ್ತಿಯಲ್ಲಿ ಗುಂಡಿಗಳನ್ನು ಮಾಡಿ, ಹೊಂಡಗಳನ್ನು ಮಾಡಿ, ಕೆಸರನ್ನ ಹಾಕಿ ಎಲ್ಲ ವ್ಯಾಪ್ತಿಯಲ್ಲಿ ಅತ್ಯಂತ ಅವೈಜ್ಞಾನಿಕವಾಗಿ ಕೆಲಸವನ್ನು ಮಾಡಿದ್ರು. ಈ ಎಲ್ಲ ವ್ಯಾಪ್ತಿಯ ಕೆಲಸವನ್ನು ನೋಡಿದ್ರೆ ಬಹುಶಃ ಒಂದು ಇಪ್ಪತ್ತು ಕೋಟಿಯಷ್ಟು ಕೆಲಸ ಈಗ ಆಗಿರ್ಬೋದು. ಆದರೆ ಇಪ್ಪತ್ತು ಕೋಟಿ ಕೆಲಸ ಮಾಡಿ ನೂರ ಇಪ್ಪತ್ತು ಕೋಟಿಯ ಹಣವನ್ನು ಪಾವತಿ ಮಾಡಿಕೊಂಡಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. ನೂರ ಇಪ್ಪತ್ತು ಕೋಟಿಯ ಬಿಲ್ಲಿಂಗ್ ಇವರಿಗೆ ಆಗಿದೆ. ಈ ಕೆಲಸ ಆಗಿ ಏಳ್ನೂರು ಕೋಟಿ ಎಲಿಜಿಬಿಲಿಟಿ ಇರುವ ಒಬ್ಬ ಕಾಂಟ್ರಾಕ್ಟರ್ ಡಿ ಪಿ ಜೈನ್ ಇದಕ್ಕೆ ಕಾಂಟ್ರಾಕ್ಟ್ಗೆ ಬರ್ತಾರೆ. ಈಗ ಈ ಕೆಲಸ ಒಂದು ಮೂರು ತಿಂಗಳು ಮಾಡಲಿಲ್ಲ. ಮಾಡದೇ ಇದ್ದಾಗ ಎಲ್ಲ ಕಡೆ ಸಮಸ್ಯೆಗಳು. ಅವರ ನೌಕರರಿಗೆ ಪೇಮೆಂಟನ್ನು ಮಾಡಲಿಲ್ಲ, ಒಂದಷ್ಟು ನೌಕರರು ಮುಷ್ಕರವನ್ನು ಮಾಡಿದ್ರು, ಒಬ್ಬ ನೌಕರ ಸುಸೈಡ್ಗೆ ಅಟೆಂಪ್ಟ್ ಕೂಡ ಮಾಡ್ದ. ಮೊನ್ನೆ ತಾನೇ ಕೆ ಎಮ್ ಸಿ ಆಸ್ಪತ್ರೆಗೆ ಅವನನ್ನು ಇನ್ನೇನು ಪೊಲೀಸ್ ಸ್ಟೇಟ್ಮೆಂಟ್ ತಗೊಳ್ಳುವಾಗ ಎಲ್ಲ ಅಲ್ಲಿಂದ ಅಲ್ಲಿಗೆ ಅವರ ಇಲಾಖೆಯವರೆಲ್ಲ, ಇಲಾಖೆ ಅಲ್ಲ ಅವರ ಸಂಸ್ಥೆಯವರು ಸೇರಿ ಅದನ್ನು ಮುಚ್ಚಾಕುವಂಥ ಕೆಲಸವನ್ನು ಮಾಡಿದ್ರು. ಯಾರು ಬೆಳ್ತಂಗಡಿಯಲ್ಲಿ ಕೆಲವ್ರ ಹತ್ರ ಎಲ್ಲ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ದಾರೆ, ಸ್ಟೀಲು, ಸಿಮೆಂಟು, ಇನ್ನೊಂದು ಮತ್ತೊಂದೆಲ್ಲ ಪರ್ಚೇಸ್ ಮಾಡಿದ್ದಾರೆ, ಅವ್ರಿಗಿನ್ನೂ ಪೇಮೆಂಟ್ ಆಗಿಲ್ಲ. ಕೆಲವ್ರ ಹತ್ರ ಗಾಡಿಯನ್ನು ಅವರು ತಗೊಂಡಿದ್ದಾರೆ, ಗುತ್ತಿಗೆ ಆಧಾರದ ಮೇಲೆ ಗಾಡಿ ತಗೊಂಡಿದ್ದಾರೆ, ಆ ಗಾಡಿಗೆ ಪೇಮೆಂಟ್ ಆಗಿಲ್ಲ. ಕೆಲವ್ರ ಹತ್ರ ಹೊಯ್ಗೆ ಹಾಕ್ಲಿಕ್ಕೆ ಕಾಂಟ್ರಾಕ್ಟನ್ನು ಮಾಡಿದ್ದಾರೆ, ಅವ್ರಿಗೆ ಪೇಮೆಂಟ್ ಆಗಿಲ್ಲ. ನಮ್ಮ ರಿಕ್ಷಾ ಚಾಲಕರಿಗೆ ಅತ್ಯಂತ ಸಮಸ್ಯೆ ಆಗ್ತಿದೆ. ಇವತ್ತು ನಮ್ಮ ನಮಗೆ ಬೆಳ್ತಂಗಡಿ ಒಬ್ಬರು ರಿಕ್ಷಾ ಚಾಲಕರು ಹೇಳ್ತಿದ್ರು, ನಾವೀಗ ಕಾಶಿ ಬೆಟ್ಟು ಆ ಕಡೆ ಉಜಿರೆಗೆ ಹೋಗೋದೇ ಇಲ್ಲ, ಯಾಕೆಂತ ಹೇಳಿದ್ರೆ ನಮ್ಮ ಗಾಡಿ ಹಾಳಾಗುತ್ತೆ, ಅದಕ್ಕೆ ನಾವು ಹೋಗ್ತಾ ಇಲ್ಲ ಅನ್ನೋ ವಿಚಾರವನ್ನು ಅವ್ರು ಹೇಳ್ತಿದ್ದಾರೆ. ಸ್ಕೂಲ್ ಬಸ್ಗಳಿಗೆ ಹೋಗ್ಲಿಕ್ಕೆ ಸಮಸ್ಯೆ, ಗರ್ಭಿಣಿ ಹೆಣ್ಮಕ್ಳಿದ್ದಾರೆ ಅವ್ರಿಗೆ ಹೋಗ್ಲಿಕ್ಕೆ ಸಮಸ್ಯೆ, ಆಂಬ್ಯುಲೆನ್ಸ್ ಗಾಡಿಗಳ ಪರಿಸ್ಥಿತಿ ನೋಡಬೇಕು, ಅವರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಾಶಿ ಬೆಟ್ಟು ಇಂಡಸ್ಟ್ರಿಯಲ್ ಏರಿಯಾದ ಅಲ್ಲಿಯ ಎಲ್ಲ ಯಜಮಾನರು ಅವರು ಕೂಡ ಇವತ್ತು ಪ್ರತಿಭಟನೆ ಮಾಡುವ ಬೆದರಿಕೆಯನ್ನು ಹಾಕಿದ್ದಾರೆ. ಈ ರೀತಿ ಜನರಿಗೆ ಎಲ್ಲ ರೀತಿಯ ತೊಂದರೆಯನ್ನು ಕೊಟ್ಟು ಇನ್ನೇನು ಈ ಕಾಂಟ್ರಾಕ್ಟ್ ಮುಗಿಬೇಕು, ಈ ಕಾಂಟ್ರಾಕ್ಟರ್ ಓಡೋಗ್ಬೇಕು. ಒಬ್ಬ ಬಿಮಲ್ನವನು ಬೆಳ್ತಂಗಡಿಯನ್ನು ಬಿಟ್ಟು ಓಡೋಗಾಗಿದೆ, ಇನ್ನೊಬ್ಬ ಡಿ ಪಿ ಜೈನ್ ಈಗ ಓಡೋಗಿದ್ದಾನೆ. ಇದರ ಹಿಂದೆ ಏನಿದೆ ಅಂತ ನಿಮ್ಮನ್ನು ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ತರಾತುರಿಯಲ್ಲಿ ಶಾಸಕರು ಮಳೆ ಹಾನಿಗಂತೂ ಒಂದು ದಿವಸ ಬರಲಿಲ್ಲ. ಇವತ್ತು ತರಾತುರಿಯಲ್ಲಿ ಶಾಸಕರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಒಂದು ಕಡೆ ಏನಾದರೂ ಅವರು ಗುದ್ದಲಿ ಪೂಜೆಯನ್ನ ಮಾಡ್ತಾರೆ ಅಂದ್ರೆ ಐವತ್ತು ಬ್ಯಾನರ್ ಹಾಕಿಸ್ತಾರೆ, ತೆಂಗಿನಕಾಯಿ ತರ್ತಾರೆ, ಜನರನ್ನ ಸೇರಿಸ್ತಾರೆ, ಈ ಕೆಲಸವನ್ನ ಮಾಡಿ ದೊಡ್ಡ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಾರೆ. ಆದ್ರೆ ಇವತ್ತು ಯಾವುದನ್ನು ಮಾಡದೆ ಅತ್ಯಂತ ತರಾತುರಿಯಲ್ಲಿ ಕಾಶಿ ಬೆಟ್ಟುವಿನಲ್ಲಿ ಆರು ಜನ, ಕೇವಲ ಆರು ಜನ, ಒಬ್ಬರು ನಮ್ಮ ನೂತನ ಸಂಸದರಾದಂಥ ಬ್ರಿಜೇಶ್ ಚೌಟಾರ್ ಅವರು, ಶಾಸಕರು, ಇಬ್ಬರು ಅಧಿಕಾರಿಗಳು, ಇಬ್ಬರು ಹೊಸ ಕಂಪನಿಯ ಇಬ್ಬರು ಅಧಿಕಾರಿಗಳನ್ನು ಇಟ್ಕೊಂಡು ಕೇವಲ ಆರು ಜನ ಮತ್ತೆ ಶಂಕುಸ್ಥಾಪನೆಯನ್ನು ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ಕದ್ದು ಮುಚ್ಚಿ ಮಾಡುವಂಥ ಅವಶ್ಯಕತೆ ಏನಿದೆ? ಜನರು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇರುವಾಗ ಶಾಸಕರು ರಾತ್ರಿ ಒಂಬತ್ತು ಗಂಟೆಗೆ ಬಂದು ವೀಕ್ಷಣೆಯನ್ನ ಮಾಡ್ತಾರೆ. ಇದರ ಅರ್ಥ ಏನು? ನಾನು ಈಗ ತಾನೇ ಮೊನ್ನೆ ತಾನೇ ನಾನು ಮಾಡಿದಂಥ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ, ಮೂರು ಕೋಟಿಯ ಕಿಕ್ ಬ್ಯಾಕ್ ಅನ್ನ ಇವರಿಂದ ಪಡೆದಿದ್ದಾರೆ, ಅದಕ್ಕೆ ಬೆಳಿಗ್ಗೆ ಬರ್ಲಿಕ್ಕೆ ಅವ್ರಿಗೆ ಆಗಲ್ಲ, ರಾತ್ರಿ ಬಂದು ವೀಕ್ಷಣೆ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಅನ್ನೋ ಕೆಲಸವನ್ನ ಆಗಿದ್ದೆ. ನಾನು ನಿಮ್ಮನ್ನ ಯಾಕೆ ಈ ವಿಚಾರ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಜನರಿಗೆ ತೊಂದರೆ ಆಗುವಂಥ ಕೆಲಸ, ಕಾನೂನು ಬಾಹಿರವಾಗಿ ಗುತ್ತಿಗೆ ಕೊಡುವಂಥ ಕೆಲಸ, ಅಥವಾ ಜನರ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ, ಅದು ಶಾಸಕರು ಮಾಡಲಿ, ಅದು ಸಂಸದರು ಮಾಡಲಿ, ಅಥವಾ ನಿತಿನ್ ಗಡ್ಕರಿಯೇ ಮಾಡಲಿ, ಎಲ್ಲರ ವಿರುದ್ಧ ಕಾಂಗ್ರೆಸ್ ಹೋರಾಟವನ್ನು ಮಾಡುತ್ತೆ. ಆ ಹೋರಾಟದಲ್ಲಿ ನಿಮ್ಮೆಲ್ಲರ ಬೆಂಬಲವನ್ನು ನಾನು ಕೇಳ್ತಾ ಇದ್ದೇನೆ. ಕೊನೆಯ ಒಂದು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಿನ್ನೆ ತಾನೇ ಮೈಸೂರಿನಲ್ಲಿ, ಮೊನ್ನೆ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮ, ಶಕ್ತಿ ಪ್ರದರ್ಶನ ಕಾಂಗ್ರೆಸ್ ಮಾಡಿದೆ. ಈ ದೇಶದ ಸಂವಿಧಾನವನ್ನು ಬುಡಮೇಲ್ ಮಾಡುವಂಥ ಎಲ್ಲ ಹುನ್ನಾರಗಳು ನಡೀತಾ ಇದೆ. ರಾಜ್ಯಭವನವನ್ನ ಬಿಜೆಪಿಯ ಕಚೇರಿಯನ್ನು ಮಾಡುವಂಥ ಎಲ್ಲ ಹುನ್ನಾರ ಈಗ ಈಗ ನಡೀತಾ ಇದೆ. ಸಿದ್ದರಾಮಯ್ಯರವರಿಗೆ ತರಾತುರಿಯಲ್ಲಿ ನೋಟಿಸ್ ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಏನಾದರೂ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಯಾವುದಾದ್ರೂ ಕ್ರಮವನ್ನು ತೆಗೆದುಕೊಂಡ್ರೆ ನಾವೆಲ್ಲ ಕಾರ್ಯಕರ್ತರು ಸಿದ್ದರಾಮಯ್ಯನವರಿಗೆ ನಿಂತ್ಕೋಬೇಕು, ಅವರ ಜೊತೆ ನಿಂತು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.